ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಕೂಡ ಮಹಾವೀರ ಜಯಂತಿಯ ಶುಭಾಶಯಗಳು. ಏನಪ್ಪಾ ಇದು ಮಹಾವೀರ ಜಯಂತಿಯ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತಾರೆ ಅಂತ? ಹೌದು, ಕುಣಿಗಲ್ ಪಟ್ಟಣದಲ್ಲಿ ಜೈನ ಸಮುದಾಯದ ಕುಟುಂಬದವರು ಎಲ್ಲರೂ ಒಟ್ಟಾಗಿ ಸೇರಿ ಮಹಾವೀರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಕೆಲವೇ ಕುಟುಂಬದವರು ಆದ್ರೂ ಕೂಡ ಎಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಯಾಕೆ ಅಂತ ಅಂದ್ರೆ ಪ್ರತಿ ಮಾನವ ಕುಲಕ್ಕೂ ಧರ್ಮವನ್ನ ಎತ್ತಿ ಹಿಡಿದಂತಹ ಮಹಾವೀರ, ಅಹಿಂಸಾ ಧರ್ಮವನ್ನ ಪ್ರತಿಪಾದನೆ ಮಾಡಿದಂತಹ ಧರ್ಮ. ಹಾಗಾಗಿ ಈ ದಿನ ಆ ಕಾರ್ಯಕ್ರಮನ ಮಹಾವೀರ ವಿಗ್ರಹವನ್ನ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಈ ಸಂಬಂಧ ಇಲ್ಲಿ ಸಂತೋಷ್ ಅವರಿದ್ದಾರೆ, ಏನ್ ಹೇಳ್ತಾರೆ ಕೇಳ್ತಾ ಹೋಗೋಣ.
ಪಾರ್ಶ್ವನಾಥ ದಿಗಂಬರ ದೇವಸ್ಥಾನ ಸ್ಥಾಪನೆಯಾಗಿ ಒಂದು ವರ್ಷ ಆಗಿದೆ. ಅದರ ಒಂದು ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಇವತ್ತು ಕುಣಿಗಲ್ನಲ್ಲಿ ಅದ್ದೂರಿಯಿಂದ ಬೆಳಗಿನ ಜಾವ ಮತ್ತು ಈ ಸಾಯಂಕಾಲದ ಮೆರವಣಿಗೆಯೊಂದಿಗೆ ಆಚರಿಸಲಾಗುತ್ತಿದೆ. ಕುಣಿಗಲ್ ಪಟ್ಟಣದಲ್ಲಿ ನಮ್ಮ ಜೈನ ಸಮಾಜ ಚಿಕ್ಕದಿದ್ದರೂ ನಾವು ಒಗ್ಗಟ್ಟಾಗಿ ಈ ದಿಗಂಬರ ಜೈನ ಮುನಿಯ ಒಂದು ಆಚರಣೆಯನ್ನು ಆಚರಿಸುತ್ತಿದ್ದೇವೆ.
ಸ್ನೇಹಿತರೆ, ಯಾಕೆ ಅಂತ ಅಂದ್ರೆ ಜೈನ ಸಮುದಾಯ ಅಷ್ಟೇ ಅಲ್ಲ, ಬುದ್ಧನ ತತ್ವಗಳ, ಮಹಾವೀರ ತತ್ವಗಳ ಇವತ್ತು ಜೀವಂತವಾಗಿ ಬೇಕಾಗಿದೆ. ವಿಶ್ವದಲ್ಲಿ ಅಶಾಂತಿ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಈ ಬುದ್ಧನ ತತ್ವಗಳು, ಮಹಾವೀರನ ತತ್ವಗಳು ಈ ದಿನಕ್ಕೆ ನಿಜವಾಗ್ಲೂ ಅವಶ್ಯಕತೆ. ಹಾಗಾಗಿ ಈ ವಿಚಾರವಾಗಿ ನಾಗರಾಜ್ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಜೈ ಜಿನೇಂದ್ರಗಳು. ಈಗಾಗಲೇ ಬೆಳಗಿನಿಂದಲೂ ಸಹ ಮಹಾವೀರ ಮಂದಿರದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಒಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಶಕ್ತಿಘಟ್ಟ, ಮಾಯಸಂದ್ರ, ಕುಣಿಗಲ್ಲು ಎಲ್ಲಾ ಕಡೆಯಿಂದಲೂ ಬಂದು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡಿದ್ದಾರೆ. ಎಲ್ಲರಿಗೂ ನಾನು ಶುಭವನ್ನ ಕೊಡ್ತಾ ಇದ್ದೇನೆ.
ಬಂಧುಗಳೇ, ಕೇಳಿದ್ರಲ್ಲ, ಯಾಕೆ ಅಂತ ಅಂದ್ರೆ ಮಹಾವೀರರು ಅವ್ರು ಹೇಳಿದಂತ ಶಾಂತಿ ಧರ್ಮ ಇಂದಿಗೂ ಕೂಡ ವಿಶ್ವಕ್ಕೆ ಮಾದರಿಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆ ಶಾಂತಿ ಧರ್ಮನ ಪಾಲಿಸಲೇಬೇಕು.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಕುಣಿಗಲ್ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಜೈನ ಸಮುದಾಯದವರು ಒಂದು ಒಳ್ಳೆ ಮೆರವಣಿಗೆನ ಮಾಡ್ತಾ ಇದ್ದಾರೆ. ಈ ಸಮಾಜಕ್ಕೆ ಶಾಂತಿ, ಧರ್ಮವನ್ನ ಈ ಸಮಾಜಕ್ಕೆ ಕೊಡಬೇಕು ಅನ್ನೋದು ಅವ್ರ ಉದ್ದೇಶ ಆಗಿದೆ. ಬಂಧುಗಳೇ, ದಯವಿಟ್ಟು ಈ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.